ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಎತ್ತೆತ್ತ ನೋಡಿದಡತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದಡೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದಡೆ ಭಕ್ತಿ ಎಂಬ ರಸವಯ್ಯ. ಆಯತ ಬಸವಣ್ಣನಿಂದ, ಸ್ವಾಯತ ಬಸವಣ್ಣನಿಂದ, ಸನ್ನಿಹಿತವು ಬಸವಣ್ಣನಿಂದ. ಗುರು ಬಸವಣ್ಣನಿಂದ, ಲಿಂಗ ಬಸವಣ್ಣನಿಂದ, ಜಂಗಮ ಬಸವಣ್ಣದಿಂದ, ಪಾದೋದಕ ಬಸವಣ್ಣನಿಂದ, ಪ್ರಸಾದ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಕೇಳಿರೆ, ಇತ್ತ ಬಲ್ಲಡೆ ನೀವು ಕೇಳಿರೆ, ಬಸವ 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 ಎಂದು ಮಜ್ಜನ ಕೆರೆಯದವನ ಭಕ್ತಿ ಶೂನ್ಯಕಾನ ಕಲಿದೇವರ ದೇವ. ಮಡಿವಾಳ ಮಾಚಿದೇವರ ವಚನವನ್ನ ಸ್ಮರಿಸಿ ಈ ದಿನ ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು ಮತ್ತು ಜಾಗತಿಕ ಲಿಂಗಾಯತ ಮಹಾಸಭಾ ಚಾಮರಾಜನಗರ ಜಿಲ್ಲಾ ಘಟಕದ ವತಿಯಿಂದ ಯಡಿಯೂರು ಗ್ರಾಮದಲ್ಲಿ ಇಪ್ಪತ್ತೊಂದನೇ ವಚನ ಗ್ರಾಮ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ತುಂಬಾ ವಿಶೇಷ ರೀತಿಯಲ್ಲಿ ಉಪನ್ಯಾಸವನ್ನ ಮಾಡಿ ತಮ್ಮೆಲ್ಲರ ಹೃದಯವನ್ನ ಮುಟ್ಟುವಂತೆ ಮಾತನಾಡಿದಂತಹ ನಮ್ಮ ಕೆರೆಗಳ ಜನಕ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ, ಅಂತಹ ಕೆರೆಗಳ ಜನಕರಾದಂತಹ ಹಿರಿಯರಾದಂತಹ ಗುರುಸ್ವಾಮಿರವರಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ ಮತ್ತು ಈ ಕಾರ್ಯಕ್ರಮವನ್ನ ನಡೆಸಲು ದತ್ತಿಯನ್ನ ನಮ್ಮ ಫೌಂಡೇಶನ್ ಅಲ್ಲಿ ಸ್ಥಾಪಿಸಿ ಪ್ರತಿ ವರ್ಷ ಒಂದೊಂದು ಗ್ರಾಮದಲ್ಲಿ ನಿಮ್ಮೆಲ್ಲರನ್ನು ನೋಡುವ ಒಂದು ಸೌಭಾಗ್ಯವನ್ನ ಕರುಣಿಸಿರುವಂತಹ ಚಾಮರಾಜನಗರ ಜಿಲ್ಲಾದ ಡಾಕ್ಟರ್ ಪಗು ಅಳಕಟ್ಟಿ ಅಂತ ಜನಪ್ರಿಯರಾದಂತಹ ನಮ್ಮ ಶಿವಪ್ರಸಾದ್ ಸರ್ ಅವರಿಗೂ ಕೂಡ ನಾನು ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ, ನಮ್ಮ ಈ ಕಾರ್ಯಕ್ರಮದಲ್ಲಿರುವಂತಹ ನಮ್ಮ ಮೈಸೂರು ಜಿಲ್ಲಾ ಶರಣು ವಿಶ್ವವಚನ ಫೌಂಡೇಶನ್ ಅಧ್ಯಕ್ಷರಾದಂತಹ ಅನಿಲ್ ಕುಮಾರ್ ವಾಜಂತ್ರಿ ಅವರಲ್ಲಿ, ಕೇಂದ್ರೀಯ ಸಂಚಾಲಕರಾದಂತಹ ಲಿಂಗಣ್ಣವರಲ್ಲಿ, ಈಗ ತಾನೇ ಮಾತನಾಡಿದಂತಹ ಶಿವಪುರ ಉಮಾಪತಿರವರಲ್ಲಿ ಮತ್ತು ನಮ್ಮ ಬೆಂಗಳೂರಿನಲ್ಲಿದ್ದು ಈಗ ಚಾಮರಾಜನಗರಕ್ಕೆ ಬಂದಿರುವಂತಹ ಶ್ರೀ ರುದ್ರಪ್ಪನವರಲ್ಲಿ, ವೇದಿಕೆಯಲ್ಲಿರುವಂತಹ ಎಲ್ಲ ಹಿರಿಯರಲ್ಲಿ ತಮ್ಮೆಲ್ಲರಿಗೂ ಕೂಡ ಮತ್ತು ಅಕ್ಕಂದಿರಿಗೆ ಎಲ್ಲರಿಗೂ ಕೂಡ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಕೆಲವು ಮುಖ್ಯವಾದ ವಿಷಯಗಳನ್ನ ಹೇಳಿ ನನ್ನ ಒಂದು ಉಪನ್ಯಾಸಕ್ಕೆ ವಿರಾಮ ಹೇಳ್ತೇನೆ. ಒಂದು ಸಲ ಬಸವಣ್ಣನವರ ಜನನ ಆಗುತ್ತೆ. ಎಂಟು ವರ್ಷದ ಬಾಲಕ ಅವರು ಹುಟ್ಟಿದ್ದು ಒಂದು ಸ್ವಲ್ಪ ಗೊಂದಲ ಇದೆ. ಕೆಲವರು ಬಸವನ ಬಾಗೇವಾಡಿ ಅಂತಾರೆ, ಇನ್ನು ಕೆಲವರು ಇಂಗಳೇಶ್ವರ ಅಂತಾರೆ. ಅದಕ್ಕೆ ನಾವು ಎರಡು ಎರಡನ್ನು ಸೇರಿ ಬಸವನ ಬಾಗೇವಾಡಿ ಇಂಗಳೇಶ್ವರ ಅಂತ ಹೇಳ್ಬಿಡ್ತಾರೆ. ಎಂಟು ವರ್ಷದ ಬಾಲಕ. ಎಷ್ಟು ಜನ ನೋಡಿದ್ದೀರಾ ಬಸವನ ಬಾಗೇವಾಡಿಯನ್ನು? ದಯಮಾಡಿ ಕೈ ಎತ್ತಿ. ಪರವಾಗಿಲ್ಲ, ಒಂದು ಹತ್ತು ಹದಿನೈದು ಜನ ಸಿಗ್ತಾ ಇದ್ದಾರೆ, ಖುಷಿ ಆಗುತ್ತೆ. ಧರ್ಮಸ್ಥಳ ಎಷ್ಟು ಜನ ನೋಡಿದ್ದೀರಾ? ಎಲ್ಲ ಎಲ್ಲ ನೋಡಿದ್ದಾರೆ.
ಕೂಡಲ ಸಂಗಮ ಎಷ್ಟು ಜನ ನೋಡಿದ್ದೀರಾ? ಪರವಾಗಿಲ್ಲ, ಖುಷಿ ಆಗ್ತಾ ಇದೆ ಯಡಿಯೂರು. ಯಾಕಂದ್ರೆ ಕೆಲವೊಂದು ಗ್ರಾಮದಲ್ಲಿ ಹೋಗಿದ್ದೆ ಸರ್, ಒಬ್ರು ಯಾರು ಒಬ್ರು ಮಾತ್ರ ಕೂಡಲ ಸಂಗಮ ನೋಡಿದ್ದಾರೆ, ಬಸವನ ಬಾಗೇವಾಡಿ ನೋಡಿಲ್ಲ, ಕೂಡಲ ಸಂಗಮ ನೋಡಿಲ್ಲ, ನಮ್ಮ ಬಸವಣ್ಣನವರ ಕಾರ್ಯಕ್ಷೇತ್ರವಾದಂತಹ ಬಸವ ಕಲ್ಯಾಣ ನೋಡಿಲ್ಲ. ಆದ್ರೆ ನಾವು ಧರ್ಮಸ್ಥಳಕ್ಕೆ ಹೋಗದೆ ಹೋದ್ರು ಕೂಡ ಪರವಾಗಿಲ್ಲ, ತಿರುಪತಿಗೆ ಹೋಗದೆ ಇದ್ರು ಕೂಡ ಪರವಾಗಿಲ್ಲ, ನಾವು ಯಾವ ಸ್ಥಳಗಳನ್ನ ನೋಡ್ಬೇಕು? ಬಸವನ ಲಿಂಗಾಯತರಾಗಿ ಹುಟ್ಟಿದವರು ಬಸವನ ಬಾಗೇವಾಡಿ ನೋಡಬೇಕು, ಕೂಡಲ ಸಂಗಮ ನೋಡಬೇಕು, ಮತ್ತೆ ಬಸವ ಕಲ್ಯಾಣ. ಈ ಸ್ಥಳಗಳನ್ನ ನೋಡಿದ್ರೆ ನಾವು ಪಾವನರಾಗ್ತೀವಿ. ಅಂತಹ ಬಸವಣ್ಣನವರು ಬಸವನ ಬಾಗೇವಾಡಿ ಇಂಗಳೇಶ್ವರದಲ್ಲಿ ಹುಟ್ಟಿ ಮಾದರಸ ಮತ್ತು ಮಾದಲಾಂಬಿಕೆ ಅವರ ತಂದೆ ತಾಯಿ ಹೆಸರು. ಅಲ್ಲಿ ಎಂಟು ವರ್ಷದ ಮಗು ನಿಮ್ಮಂಗೆ ಆಟ ಆಡ್ತಾರೆ. ಆ ದಿನ ಹಬ್ಬ. ತಂದೆ ಏನ್ ಮಾಡ್ತಾ ಇದ್ದಾರೆ, ಸುಮಾರು ದೇವತೆಗಳು, ನಮ್ಮ ಮೂವತ್ಮೂರು ಕೋಟಿ ದೇವತೆಗಳು ಅಂದ್ರಲ್ಲ ನಮ್ಮ ಅಧ್ಯಕ್ಷರು, ಹಂಗೆ ಎಲ್ಲಾ ದೇವತೆಗಳು ಸುಮ್ಮನ ದೇವಸ್ಥಾನ ದೇವರ ಗುಡಿಯಲ್ಲಿ ಎಲ್ಲ ಇವೆ, ಎಲ್ಲರಿಗೂ ಅರ್ಚನೆ ಮಾಡ್ತಾ ಇದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ. ಎಂಟು ಗಂಟೆ ಆಯ್ತು, ಒಂಬತ್ತು ಗಂಟೆ ಆಯ್ತು, ಆದ್ರೆ ಅರ್ಚನೆ ಪೂಜೆ ಮಾಡೋವರೆಗೂ ಅವರು ಮಗುಗೆ ನೀರನ್ನು ಕೊಡಂಗಿಲ್ಲ, ಊಟನೂ ಕೊಡುವಾಗಿಲ್ಲ. ಬಸವರಸ ಅಂತ ಬಸವರಸ ಬರ್ತಾರೆ, ಅಮ್ಮ ದಾಹ ಆಗ್ತೈತೆ, ನೀರ್ ಕೊಡಮ್ಮ, ನೀನ ಪೂಜೆ ಮುಗೀತು, ನಿಮ್ಮಪ್ಪ ಪೂಜೆ ಮಾಡ್ತಾ ಇದ್ದಾರೆ, ಕೊಡ್ತೀನಿ ನೀರಪ್ಪ. ಮತ್ತೆ ಹತ್ತು ಗಂಟೆ ಆಗುತ್ತೆ, ಬರುತ್ತೆ, ಅಮ್ಮ ಹಸಿವಾಗ್ತಾ ಇದೆ, ದಯವಿಟ್ಟು ಊಟ ಕೊಡಮ್ಮ ಅಂದಾಗ, ಇನ್ನೇನು ನಿಮ್ಮ ಅಪ್ಪನ ಪೂಜೆ ಮುಗೀತು, ಕೊಡ್ತೀನಿ ನೀರಪ್ಪ. ಹತ್ತುವರೆ ಆಗುತ್ತೆ, ಮಗುಗೆ ಹಸಿವಾಗುತ್ತೆ, ದಾಹ ಆಗುತ್ತೆ. ಒಂದು ಮರ ಇರುತ್ತೆ ಮನೆಯ ಮುಂದೆ, ಆ ಮರದ ಕೆಳಗಡೆ ಒಂದು ಗುದ್ದಲಿಯನ್ನ ತೆಗೆದುಕೊಂಡೋಗಿ ಅರ್ಧ ಅಡಿ ಬಾವಿಯ ರೀತಿ ಹಳ್ಳವನ್ನ ತೆಗಿತೇವೆ. ಒಂದು ಕಡೆ ಅರ್ಧ ಅಡಿ, ಇನ್ನೊಂದು ಕಡೆ ಅರ್ಧ ಅಡಿ, ಇನ್ನೊಂದು ಕಡೆ ಅರ್ಧ ಅಡಿ, ಹಿಂಗೆ ಬಾವಿಗಳನ್ನ ಗುಂಡಿಯನ್ನ ತೆಗೆದುಕೊಂಡು ಹೋಗ್ತಾ ಇದೆ. ಹನ್ನೊಂದು ಗಂಟೆ ಆಗುತ್ತೆ, ಮಾದರಸರವರ ಪೂಜೆ ಮುಗಿಯುತ್ತೆ, ಹೊರಗಡೆ ಬರ್ತಾರೆ. ಎಲ್ಲಿ ಬಸವರಸ ಅಂದಾಗ ಎಲ್ಲೋ ಇಲ್ಲೇ ಇದ್ನಲ್ಲ ಅಂತ ಮಾದಲಾಂಬಿಕೆ ಹೇಳ್ತಾರೆ. ಒಳಗಡೆ ಇರೋದಿಲ್ಲ. ಇಬ್ರು ಬಂದು ಹೊರಗಡೆ ನೋಡ್ತಾರೆ. ಹೊರಗಡೆ ನೋಡಿದಾಗ ಬಸವಣ್ಣವ್ರು ಏನ್ ಮಾಡ್ತಾ ಇರ್ತಾರೆ, ಒಂದು ಮರದ ಕೆಳಗಡೆ ಗುಂಡಿಯನ್ನ ತೆಗಿತಾ ಇರ್ತಾರೆ. ಅಲ್ಲಿಗೆ ಬಂದು ಮಾದರಸ ಕೇಳ್ತಾರೆ, ಏನ್ ಮಾಡ್ತಾ ಇದೀಯ ಬಸವರಸ ಅಂದಾಗ, ಅಮ್ಮ ಅಪ್ಪ ಅಮ್ಮನ್ನ ನೀರನ್ನ ಕೇಳದೆ ನೀರ್ ಕೊಡ್ಲಿಲ್ಲ, ಅದಕ್ಕೆ ದಾಹ ಆಗ್ತಾ ಇತ್ತು, ಅದಕ್ಕೆ ಬಾವಿಯನ್ನ ತೋಡ್ತಾ ಇದ್ದೀನಿ ಅಂತ. ಆಗ ಮಾದರಸ ಹೇಳ್ತಾರೆ, ಅಯ್ಯೋ ಪೆದ್ದ, ನೀರ್ ಬರ್ಬೇಕಾದ್ರೆ ಬಾವಿಯನ್ನ ಒಂದೇ ಕಡೆ ಆಳವಾಗಿ ತೆಗಿಬೇಕು, ಆದ್ರೆ ನೀನು ಒಂದು ಕಡೆ ಅರ್ಧ ಅಡಿ, ಇನ್ನೊಂದು ಕಡೆ ಅರ್ಧ ಅಡಿ, ಇನ್ನೊಂದು ಕಡೆ ಅರ್ಧ ಅಡಿ, ಹಿಂಗೆ ಆಳವಾದ ಬಾವಿಯನ್ನ ತೆಗಿದೆ ನೀನು ಬರೀ ಆ ರೀತಿ ಅರ್ಧ ಅಡಿ ತಗೊಂಡು ಹೋಗ್ತಾ ಇದೆಯಲ್ಲ, ಎಲ್ಲಿ ನೀರು ಬರುತ್ತೆ ಅಂತ ಪ್ರಶ್ನೆ ಮಾಡ್ತಾರೆ ಯಾರು? ಮಾದರಸ. ಆಗ ಬಸವರಸ ಹೇಳ್ತಾರೆ, ಹಾಗೆ ಅಪ್ಪ, ನೀನು ದೇವರ ಮನೆಯಲ್ಲಿ ಒಂದು ದೇವರ ಮೇಲೆ ನಿಷ್ಠೆಯನ್ನ ಇಟ್ಕೊಳ್ಳದೆ ಸುಮಾರು ಮೂವತ್ತು ನಲವತ್ತು ದೇವರುಗಳಿದೆ. ಆ ಎಲ್ಲಾ ದೇವರುಗಳಿಗೂ ಅರ್ಚನೆ ಮಾಡ್ತಾ ಇದೀಯ, ಎಲ್ಲಾ ದೇವರುಗಳಿಗೂ ಪೂಜೆ ಮಾಡ್ತಾ ಇದೀಯಾ, ನಿನ್ನ ನಿಷ್ಠೆ ಯಾವ ದೇವರ ಮೇಲೆ ಇರೋದಕ್ಕೆ ಸಾಧ್ಯ ಅಂತ ತನ್ನ ತಂದೆಯ ಕಣ್ತೆರೆಸಿದಂತಹ ಬಸವರಸ ಎಂಟನೇ ವರ್ಷದಲ್ಲಿ ತಂದೆಯನ್ನೇ ಕಣ್ತೆರೆಸ್ತಾರೆ. ಅಂದ್ರೆ ಇಷ್ಟಲಿಂಗ ಪೂಜೆಗೆ ಎಂಟನೇ ವಯಸ್ಸಿನಲ್ಲೇ ಅವರ ತಂದೆಗೆ ತಿಳಿ ಹೇಳುವಂತಹ ಬಸವರಸ ಇಂದು ಏನಾಗಿದ್ದಾರೆ, ನಮ್ಮ ಕರ್ನಾಟಕದ ಪ್ರತಿಯೊಬ್ಬರಿಗೂ ಪುಸ್ತಕವನ್ನು ಕೊಟ್ಟಿದ್ದೇವೆ. ಇಲ್ಲಿ ಮೇಲೆ ವಚನ ಭಾರತ ಅಂತ ಇದೆ, ಕೆಳಗಡೆ ವಿಶ್ವಗುರು ಬಸವಣ್ಣನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ. ಇದು ನಾವೆಲ್ಲ ಲಿಂಗಾಯತರಾದಂತಹ ಪ್ರತಿಯೊಬ್ಬರು ಕೂಡ ಹೆಮ್ಮೆ ಪಡಬೇಕಾದಂತಹ ವಿಷಯ. ಸಾಂಸ್ಕೃತಿಕ ನಾಯಕರಾಗಿದ್ದಾರೆ. ನಾಯಕರಾದಾಗ ನಾವು ಏನ್ ಮಾಡಬೇಕು? ಪ್ರತಿಯೊಬ್ಬರು ಕೂಡ ನಾವು ಒಂದು ವಚನನಾದ್ರೂ ಅಭ್ಯಾಸ ಮಾಡಬೇಕು. ಕೇಳ್ತಾರೆ, ಲಿಂಗಾಯತರಾಗಿದೆಯಲ್ಲಪ್ಪ ಒಂದು ವಚನ ಹೇಳು ಅಂತಾರೆ. ನಾವು ಯಾವ ಸಂದರ್ಭದಲ್ಲಾದ್ರೂ ಕೂಡ ಒಂದು ವಚನವನ್ನು ಹೇಳೋದಿಕ್ಕೆ ತಯಾರಾಗಿರಬೇಕು. ಇಂಥ ಸಂದರ್ಭದಲ್ಲಿ ಒಂದ್ಸಲ ಹಿಂಗೆ ಒಬ್ಬ ಅಮ್ಮ ಹಿಂಗೆ ಯಡಿಯೂರಲ್ಲಿ ಅಮ್ಮನ ಮನೆಗೆ ಒಬ್ರು ಗುರುಗಳು ಬರ್ತಾರೆ. ಗುರುಗಳು ಬಂದಾಗ ಆ ಅಮ್ಮ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ. ಅವರಿಗೆ ಬಂದು ಅವರಿಗೆ ನೀರನ್ನು ಕೊಟ್ಟು ಪ್ರಸಾದವನ್ನು ಕೊಟ್ಟು ಕೂರಿಸಿ ಅವರಿಗೆ ಪೂಜೆ ಎಲ್ಲ ಮಾಡಿಸೋದಕ್ಕೆ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ. ನೋಡ್ಕೊಂಡಾಗ ಆ ಅಮ್ಮನ ಹೆಸರು ಕೇಳ್ತಾರೆ, ಹೆಸರು ಹೇಳ್ತಾರೆ. ನಿನ್ನ ವಯಸ್ಸು ಎಷ್ಟಮ್ಮ ಅಂದಾಗ ಆ ಅಮ್ಮ ಹೇಳ್ತಾರೆ, ನನ್ನ ವಯಸ್ಸು ಎರಡು ವರ್ಷ. ಅವರಿಗೆ ನಲವತ್ತೆರಡು ವರ್ಷ ಆಗಿರುತ್ತೆ. ನನ್ನ ವಯಸ್ಸು ಎರಡು ವರ್ಷ. ನಿನ್ನ ಗಂಡನ ವಯಸ್ಸು? ನನ್ನ ಗಂಡನ ವಯಸ್ಸು ಒಂದು ವರ್ಷ. ನಿಮ್ಮ ಅತ್ತೆಯ ವಯಸ್ಸು? ನಮ್ಮ ಅತ್ತೆಯ ವಯಸ್ಸು ಆರು ತಿಂಗಳು. ನಿಮ್ಮ ಮಾವನ ವಯಸ್ಸು? ನಮ್ಮ ಮಾವ ಇನ್ನೂ ಹುಟ್ಟೇ ಇಲ್ಲ. ಏನು ಇದು ಒಗಟಿನ ರೀತಿ ಹೇಳ್ತಾ ಇದೆಯಲ್ಲ, ಏನಮ್ಮ ಅಂದಾಗ, ಸ್ವಾಮಿ ನನ್ನ ನಲವತ್ತು ವರ್ಷ ವಯಸ್ಸನ್ನ ಎಲ್ಲರಿಗೂ ತೊಂದರೆಯನ್ನ ಕೊಟ್ಟು ಅವರಿಗೆ ಆಡಬಾರದ ಮಾತುಗಳನ್ನ ಆಡಿ ನಾನು ನಿಷ್ಪ್ರಯೋಜಕವಾಗಿ ಕಳೆದು ಬಿಟ್ಟೆ. ಆದ್ರೆ ಹಿಂಗೆ ಒಂದು ಯಡಿಯೂರಲ್ಲಿ ನಡೀತಾ ಇದೆಯಲ್ಲ, ಈ ರೀತಿ ಒಂದು ವಚನ ಗ್ರಾಮದ ರೀತಿ ಒಂದು ಕಾರ್ಯಕ್ರಮವನ್ನ ನಡೆಸಿದ್ರು. ಅಲ್ಲಿ ಮಾತು ಹೇಗಿರ್ಬೇಕು ಅಂತ ಹೇಳ್ಕೊಟ್ರು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದಡೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದಡೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದಡೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು ಅನ್ನೋ ಒಂದು ವಚನವನ್ನ ಹೇಳ್ಕೊಟ್ರೆ ಅವತ್ತಿನಿಂದ ನಾನು ಯಾರಿಗೂ ಕೂಡ ನೋವಾಗದ ರೀತಿ ನಾನು ಮಾತನಾಡ್ತಾ ಇದ್ದೀನಿ. ಅಂದ್ರೆ ಎರಡು ವರ್ಷಗಳಿಂದ ಆ ರೀತಿ ಮಾತನಾಡ್ತಾ ಇದ್ದೀನಿ. ಕೊನೆಗೆ ಯಾರು ಕೂಡ ನಮ್ಮ ಮನೆಗೆ ಬರ್ತಾ ಇರಲಿಲ್ಲ. ಮನೆಗೆ ಬಂತು ಅಂದ್ರೆ ನಾನು ಬೈತಾ ಇದ್ದೆ ಅವ್ರಿಗೆ. ಅಲ್ಲ, ಯಾರಾದ್ರೂ ಮನೆಗೆ ಬಂದ್ರೆ ಯಾರಿಗೆ ಅವ್ರಿಗೆ ಏನು ಬೆಲ್ಲ ಕೊಡದೆ ಹೋದ್ರೂ ಪರವಾಗಿಲ್ಲ, ಬೆಲ್ಲದಂತಹ ಮಾತುಗಳು ಆಡಿದ್ರೆ ಖುಷಿ ಆಗ್ಬಿಡ್ತಾರೆ. ಅದಕ್ಕೆ ಬಸವಣ್ಣವರು ಒಂದು ಒಳ್ಳೆಯ ವಚನ ಹೇಳ್ತಾರೆ, ಏನಿ ಬಂದಿರಿ ಅದುಳಿದ್ದೀರಿ ಎಂದಡೆ ನಿಮ್ಮ ಮನದ ಮೈಸಿರಿ ಹಾರಿ ಹೋಗುದೆ, ಕೊಳ್ಳಿರೆಂದಡೆ ನೆಲ ಕುಳಿ ಹೋಗುದೆ, ಒಡನೆ ನುಡಿದಡೆ ಶಿರ ಹೊಟ್ಟೆ ಒಡೆಯುವುದೇ, ಕೊಡಲಿಲ್ಲದಿದ್ದಡೊಂದು ಗುಣವಿಲ್ಲದಿದ್ದಡೆ ಮೂಗ ಕೊಯ್ಯುವುದ ಮಾಬನೆ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ನೀವು ಮನೆಗೆ ಬಂದವರಿಗೆ ನೀವೇನು ಕೊಡೋದು ಬೇಡ ಕಣಪ್ಪ, ಬಂದವರಿಗೆ ಒಂದು ಲೋಟ ನೀರನ್ನು ಕೊಟ್ಟು ಒಂದು ಏನಾಗುತ್ತೆ ಅದನ್ನ ಕೊಟ್ಟು ಹೋದ್ರೆ ಆ ನಿನ್ನ ಒಂದು ಹೊಟ್ಟೆ ಒಡೆದು ಹೋಗುತ್ತಾ ಅನ್ನೋ ಒಂದು ಭಾವನೆಯನ್ನ ಹೇಳ್ತಾರೆ. ಆವತ್ತಿನಿಂದ ನಾನು ಯಾರೇ ಬಂದ್ರು ಕೂಡ ನಮ್ಮ ಮನೆಯವರಿಗೆ ನಮ್ಮ ಮನೆಯಲ್ಲಿ ಏನಿದೆ ಅದನ್ನ ಅವರಿಗೆ ಊಟವನ್ನ ಬಡಿಸಿ ಆ ಜೀವನವನ್ನ ಫಲಪ್ರದವಾಗಿ ಮಾಡ್ಕೊಳ್ತಾ ಇದ್ದೀನಿ. ಅಂದಿನಿಂದ ಅಂದ್ರೆ ಎರಡು ವರ್ಷದಿಂದ ನಾನು ಒಳ್ಳೆಯ ಜೀವನವನ್ನ ನಡೆಸ್ತಾ ಇರೋದ್ರಿಂದ ನನ್ನ ವಯಸ್ಸು ಎಷ್ಟು? ಎರಡು ವರ್ಷ. ನನ್ನ ಗಂಡನ್ನ ಸರಿ ಮಾಡಬೇಕು ಅಂದ್ರೆ ಒಂದು ವರ್ಷ ಹಿಡಿತು ಗುರುಗಳೇ. ಒಂದು ವರ್ಷದಿಂದ ನನ್ನ ಗಂಡ ಸರಿಯಾಗಿದ್ದಾನೆ, ಆದುದರಿಂದ ನನ್ನ ಗಂಡನ ವಯಸ್ಸು ಒಂದು ವರ್ಷ. ನಮ್ಮ ಅತ್ತೆಯನ್ನು ಸರಿಪಡಿಸಬೇಕು ಅಂದ್ರೆ ಒಂದೂವರೆ ವರ್ಷ ಹಿಡಿತು. ನಮ್ಮ ಅತ್ತೆ ಆರು ತಿಂಗಳಿಂದ ಸರಿಯಾಗಿದ್ದಾರೆ, ಆದ್ರಿಂದ ನನ್ನ ಅತ್ತೆಯ ವಯಸ್ಸು ಆರು ತಿಂಗಳು. ನಮ್ಮ ಮಾವ ಇನ್ನೂ ಸರಿಯಾಗಿಲ್ಲ, ಆದ್ರಿಂದ ನಮ್ಮ ಮಾವ ಹುಟ್ಟೇ ಇಲ್ಲ ಅಲ್ಲ. ಈಗ ನಮ್ಮ ವಯಸ್ಸು ಎಷ್ಟು ಅಂತ ನಾವೇ ಲೆಕ್ಕ ಹಾಕೋಣ ಅಲ್ವಾ? ನಮ್ಮಲ್ಲಿ ಸ್ವವಿಮರ್ಶೆ ಮಾಡ್ಕೊಳ್ಳೋಣ, ನಮ್ಮ ವಯಸ್ಸು ಎಷ್ಟು ಅಂತ. ಅಂದ್ರೆ ನಾವು ಒಳ್ಳೆ ವಚನಗಳು ಏನಿದೆ ಆ ವಚನವನ್ನ ನಮ್ಮ ಗುರುಸ್ವಾಮಿಗಳು ಹೇಳಿದ್ರಲ್ಲ, ಎಲ್ಲಾ ಕೈ ಚೆಲ್ಬಿಟ್ಟು ಕೂತ್ಕೊಂಡ್ರು, ಆದ್ರೆ ಅವ್ರು ಏನ್ ಇಟ್ಕೊಂಡ್ರು? ವಚನವನ್ನ ಇಟ್ಕೊಂಡ್ರು. ನೀವು ವಿದ್ಯಾರ್ಥಿಗಳು ಅಲ್ವಾ, ಆ ಓದ್ತಾ ಇರ್ತೀರಾ, ಟಿವಿ ಭಾಗ್ಯಲಕ್ಷ್ಮಿ ಬಂದ್ಬಿಡುತ್ತೆ, ಆ ಸೀರಿಯಲ್ ಕಡೆ ಗಮನ ಅಲ್ಲ, ಅಥವಾ ಇನ್ನೊಂದು ಸೀರಿಯಲ್ ಬಂದ್ಬಿಡುತ್ತೆ, ಆ ಕಡೆ ಗಮನ. ಆಗ ಬಸವಣ್ಣವ್ರ ವಚನ ನಮ್ಗೆ ಅನುಕೂಲ ಆಗುತ್ತೆ. ಅತ್ತಲಿತ್ತ ಹೋಗದಂತೆ ಎಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ ಅನ್ನೋ ಒಂದು ವಚನವನ್ನ ನೆನಪಿಸ್ಕೊಂಡ್ರೆ ಆ ಏಕಾಗ್ರತೆಯನ್ನ ಮೂಡಿಸ್ಕೊಳ್ಳೋದಕ್ಕೆ ನಮ್ಮ ವಚನ ಸಹಕಾರಿಯಾಗುತ್ತೆ. ಅರ್ಥ ಆಯ್ತಲ್ಲ? ಈ ವಚನವನ್ನ ಹಿಡ್ಕೊಳ್ಬೇಕು. ಇವತ್ತು ನಾವು ಡಾಕ್ಟರ್ ಫಗು ಹಳಕಟ್ಟಿಯವರ ಒಂದು ಸ್ಮರಣೆಯ ನಿಮಿತ್ತ ವಚನ ಗ್ರಾಮ ಕಾರ್ಯಕ್ರಮವನ್ನ ಮಾಡಿದ್ದೀವಿ. ಪ್ರತಿ ಮನೆಗೆ ವಚನ ಪುಸ್ತಕವನ್ನ ಕೊಟ್ಟಿದ್ದೇವೆ. ಆ ವಚನ ಪುಸ್ತಕದಲ್ಲಿ ನೀವು ಯಾವ ರೀತಿ ವರ್ತಿಸಬೇಕು ಅನ್ನೋದನ್ನ ಪ್ರತಿಯೊಂದರಲ್ಲೂ ಕೂಡ ಶೀರ್ಷಿಕೆ ಕೊಟ್ಟಿದ್ದೀವಿ, ಒಂದು ಹೆಡ್ಲೈನ್ ಕೊಟ್ಟಿದ್ದೇವೆ. ಬೆಳಿಗ್ಗೆ ಹಾಸಿಗೆಯಿಂದ ಎದ್ದಾಗ ಯಾವ ವಚನ ಹೇಳ್ಬೇಕು? ಯಾರಾದ್ರೂ ನೋಡಿದ್ದೀರಾ? ನೋಡಿದ್ದೀರಾ, ಪರವಾಗಿಲ್ಲ, ಖುಷಿ ಆಯ್ತು. ಹಾಸಿಗೆಯಿಂದ ಎದ್ದ ತಕ್ಷಣ ನಮ್ಮ ಜೀವನ ಯಾವ್ದಿಂದ ಪ್ರಾರಂಭ ಆಗಬೇಕು? ವಚನದಿಂದ. ಒಂದು ವಚನ ನನ್ನ ಜೊತೆ ಹೇಳ್ತೀರಾ ಎಲ್ಲ? ನಾನು ಹೇಳ್ಕೊಡ್ತೀನಿ, ದಯಮಾಡಿ ಹೇಳಿ. ನೀವು ಹಾಸಿಗೆಯಿಂದ ಹೇಳ್ತೀರಾ, ಎದ್ದ ತಕ್ಷಣ ಕೈ ಮುಗಿಕೊಂಡು ಎನ್ನ ವಾಮಕ್ಷೇಮ, ಗಟ್ಟಿ ಬೇಕು ದಯಮಾಡಿ, ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಈ ವಚನವನ್ನ ಹೇಳಿ ಅಲ್ವಾ? ನಾವು ಕೊರೋನಾ ಬಂದಾಗ ನಾವು ಮುಂದೆ ಬರ್ತೀವ ಬದುಕಲ್ವ ಅನ್ನೋ ಭಾವನೆ ಬಂದ್ಬಿಟ್ಟಿತ್ತು. ಆದ್ರೆ ಆ ಪರಶಿವನ ಒಂದು ಕರುಣೆಯಿಂದ ನಾವು ಉಳಿದಿದ್ದೀವಿ. ಎನ್ನ ವಾಮಕ್ಷೇಮನೂ ಅವಂದೆ, ಎನ್ನ ಹಾನಿವೃದ್ಧಿಯು ಅವಂದೆ, ಎನ್ನ ಮಾನ ಅಪಮಾನವೋ ಅವಂದೆ. ಬಳ್ಳಿಗೆ ಕಾಯಿ ಬಳ್ಳಿಗೆ ಕಾಯಿ ಹೊರೆಯಾಗೋದಿಲ್ಲ, ಹಂಗೆ ನಿನಗೆ ನಾನು ಹೊರೆಯಾಗೋದಿಲ್ಲ ಅಂತ ಪರಶಿವನಿಗೆ ಬಸವಣ್ಣವ್ರು ಕೇಳ್ಕೊತಾರೆ. ಹಂಗೆ ಆ ವಚನವನ್ನ ಹೇಳಿದ ತಕ್ಷಣ ನಿಮ್ಗೆ ಏನಾಗುತ್ತೆ, ಒಂದು ರೀತಿ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಇದನ್ನ ಹೇಳಿ ನೀವು ಹೊರಗಡೆ ಬನ್ನಿ, ಎಂತಹ ಕೆಲಸವೂ ಕೂಡ ಹೂವಿನ ರೀತಿ ಹಗುರ ಆಗುತ್ತೆ. ಯಾವುದೇ ಕೆಲಸ ಮಾಡಕ್ ಹೋಗಿ ಒಂದು ಒಳ್ಳೆ ವಚನ ಇದೆ ಬಸವಣ್ಣವರು. ನಿಮ್ಗೆ ಯಾವುದೇ ಒಂದು ಕೆಲಸ ಆಗ್ಬೇಕು ಆಗ್ಬೇಕು ಅಂದಾಗ ಒಂದು ವಚನ ಇದೆ, ಅದನ್ನು ಹೇಳ್ಕೊಡ್ತೀನಿ, ಹೇಳ್ತೀರಲ್ಲ? ನೀ ನೊಲಿದಡೆ ಕೊರಡು ಕೊನರುವುದಯ್ಯ, ನೀ ನೊಲಿದಡೆ ಬರಡು ಅಯನಹುದಯ್ಯ, ನೀ ನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀ ನೊಲಿದಡೆ ಸಕಲ ಪಡಿ ಪದಾರ್ಥವು ಇದಿರಲ್ಲಿರ್ಪವು ಕೂಡಲ ಸಂಗಮ ದೇವ. ಈ ವಚನ ಅಲ್ವಾ? ಅವನು ಒಲ್ತ್ಬಿಟ್ರೆ ಏನ್ ಬೇಕಾದ್ರೂ ಆಗ್ಬೋದು, ಆದ್ರೆ ಅವನ ಒಲಿಮೆ ಬೇಕು. ಒಲಿಮೆ ಅಂದ್ರೆ ಭಕ್ತಿಯ ಅಲ್ವಾ? ಭಕ್ತಿಯ ಸಂಭಾಷಣೆ ಯಾವ್ದ್ರ ಜೊತೆ? ನಮ್ಮ ಇಷ್ಟಲಿಂಗದ ಜೊತೆ. ಈಗ ನಾವೇನಾದ್ರೂ ಅಲ್ಲಿ ಹೊರಗಡೆ ಹೋಗಿ ನಾವು ಬಾಗ್ಲಾಕೊಂಡು ಯಾರು ಇಷ್ಟಲಿಂಗ ಇದೆ ಅವರನ್ನು ಮಾತ್ರ ಹೊರಗಡೆ ಬಿಡ್ತೀವಿ, ಇಷ್ಟಲಿಂಗ ಇಲ್ಲದೆ ಹೋದವ್ರನ್ನ ಇಲ್ಲೇ ಕೂಡ ಹಾಕ್ತೀವಿ ಅಂದ್ರೆ ಸುಮಾರು ಜನ ಸಿಕ್ಕಾಕ ಬಿಡ್ತಾರೆ ಅಲ್ಲ? ಅಲ್ಲ ಅಲ್ಲ, ನಮ್ಮ ಧರ್ಮವನ್ನ, ನಮ್ಮ ಧರ್ಮದ ಹಿರಿಮೆಯನ್ನ, ಧರ್ಮದ ಮಹಿಮೆಯನ್ನ ನಾವ್ ಎತ್ತಿ ಹಿಡಿದ್ರೆ ಯಾರು ಎತ್ತಿ ಹಿಡಿತಾರೆ? ನಾವು ಲಿಂಗಾಯತರಾಗ್ಬೇಕು ಅಂದ್ರೆ ಲಿಂಗವನ್ನ ಧರಿಸ್ಲೇಬೇಕು ಅಲ್ವಾ? ಡಾಕ್ಟರ್ ಮಗ ಡಾಕ್ಟರ್ ಆಗ್ತಾನ, ಏನ್ ಮಾಡ್ಬೇಕು? ಡಾಕ್ಟರ್ ಮಗ ಡಾಕ್ಟರ್ ಆಗ್ಬೇಕಾದ್ರೆ ಎಂ ಬಿ ಬಿ ಎಸ್ ಮಾಡ್ಲೇಬೇಕು. ಲಾಯರ್ ಮಗ ಲಾಯರ್ ಆಗ್ತಾನ? ಆಗೋದಿಲ್ಲ. ಅವನೇನ್ ಮಾಡ್ಬೇಕು? ಎಲ್ ಎಲ್ ಬಿ ಓದ್ಲೇಬೇಕು. ಇಂಜಿನಿಯರ್ ಮಗ ಇಂಜಿನಿಯರ್ ಆಗ್ತಾನ? ಇಲ್ಲ. ಅವನೇನ್ ಮಾಡ್ಬೇಕು? ಬಿ ಮಾಡ್ಲೇಬೇಕು. ಲಿಂಗಾಯತರ ಮಗ ಲಿಂಗಾಯತ ಆಗ್ಬೇಕಾದ್ರೆ ಲಿಂಗ ಕಟ್ಟಬೇಕು ಎಲ್ಲ ಅಂತಾರೆ. ಮದುವೆಯಲ್ಲಿ ಲಿಂಗ ಕಟ್ಟೋದು ಅಂತಾರೆ. ಮದುವೆಯಲ್ಲ, ಹುಟ್ಟಿದ ತಕ್ಷಣ ಅಲ್ವಾ? ತಾಯಿ ಗರ್ಭಿಣಿ ಇದ್ದಾಗ್ಲೇ ಆ ಲಿಂಗಧಾರಣೆಯನ್ನ ಮಾಡ್ಬೇಕು. ಅನಂತರ ಮಗು ಹುಟ್ಟಿದಾಗ ತಾಯಿ ಆ ಮಗುವಿನ ಕೊರಳಿಗೆ ಕಟ್ತಾಳೆ. ಆದುದರಿಂದ ತಾಯಿಯೇ ಮೊದಲ ಗುರು ಆಗುತ್ತೆ. ಯಾರಿಗೆ? ಆ ಮಗುವಿಗೆ ಆ ಇಷ್ಟಲಿಂಗವನ್ನ ಧಾರಣೆಯನ್ನ ಮಾಡಿ ಪ್ರತಿಯೊಬ್ಬರು ದಯಮಾಡಿ, ಅಥವಾ ಏನಾದ್ರು ಪಟ್ಟಿ ಮಾಡಿ ನಾವು ಕರ್ಕೊಂಡು ಬರ್ತೀವಿ. ಇಷ್ಟಲಿಂಗ ಧಾರಣೆ ಮಾಡೋದಕ್ಕೂ ಕೂಡ ನಾವು ವ್ಯವಸ್ಥೆ ಮಾಡಿ ಇಲ್ಲಿ ಎಷ್ಟು ಜನ ಪಟ್ಟಿ ಮಾಡ್ತಾರೆ ಅಷ್ಟು ಜನಕ್ಕೂ ಕೂಡ ನಾವು ಲಿಂಗ ದೀಕ್ಷೆಯನ್ನ ಕೊಡ್ತೀವಿ. ಯಾಕಂದ್ರೆ ಕೊನೆಯವರೆಗೆ ಬರೋದು ಯಾರು ಬರೋದಿಲ್ಲ, ಬರೋದು ಯಾವುದು? ಇಷ್ಟಲಿಂಗ ಮಾತ್ರ. ಅಂತಹ ಇಷ್ಟಲಿಂಗವನ್ನ ಇಟ್ಕೊಂಡು ಯಾವ ವಚನ ಹೇಳ್ಬೇಕು ಅದನ್ನು ಕೊಟ್ಟಿದ್ದೀವಿ. ಇಲ್ಲಿ ಒಂದು ಇಷ್ಟಲಿಂಗ ಇಟ್ಕೋತೀರಾ, ನೀರ್ ಹಾಕ್ಬೇಕಾಗುತ್ತೆ. ನಾನು ಹೇಳ್ತಾನೆ ಮೊದಲನೇ ವಚನ, ಬಸವ ಬಸವ ಎಂದು ಮಜ್ಜನ ಕೆರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ಅಂದ್ರೆ ಇದನ್ನ ಇಟ್ಕೊಂಡು ನೀವು ನೀರ್ ಹಾಕ್ಬೇಕಾದ್ರೆ ಏನಂತ ಹೇಳ್ಬೇಕು? ಬಸವ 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 ಅಂತ ಹೇಳಿ ನಿಮ್ಮ ಇದಾಗುತ್ತೆ. ವಿಭೂತಿ ಹಾಕ್ಬೇಕು. ವಿಭೂತಿ ಹಾಕ್ಬೇಕಾದ್ರೆ ಯಾವ ವಚನವನ್ನ ಹೇಳ್ಬೇಕು ಅದನ್ನು ಬರ್ದಿದ್ದೀನಿ. ಅಯ್ಯ ವಿಭೂತಿಯ ಕುಲದೈವ, ವಿಭೂತಿಯ ಮನದೈವ, ವಿಭೂತಿಯ ಸರ್ವಕಾರಣ, ವಿಭೂತಿಯ ಸರ್ವಸಿದ್ಧಿ, ವಿಭೂತಿಯ ಎನಗೆ ಕೂಡಲ ಚನ್ನ ಸಂಗಮ ದೇವ, ಶ್ರೀ ಮಹಾಭೂತಿ ಎಂಬ ಪರಂಜ್ಯೋತಿ ನೀವಾದಿರಾಗಿ ವಿಭೂತಿಯ ಎನಗೆ ಸರ್ವ ಸಾಧನವು ಅಂತ ಚನ್ನಬಸವಣ್ಣವರು ಹೇಳ್ತಾರೆ. ಆ ವಚನವನ್ನ ನಾವು ಕೊಟ್ಟಿದ್ದೇವೆ. ಅದನ್ನ ದಯಮಾಡಿ ಇದರಲ್ಲಿ ಅರವತ್ತು ವಚನಗಳಿದೆ. ಪುಸ್ತಕ ತುಂಬಾ ಚಿಕ್ಕದಿದೆ, ಆದ್ರೆ ಎಷ್ಟು ವಚನಗಳಿದೆ? ಅರವತ್ತು ವಚನಗಳಿದೆ. ಆ ಅರವತ್ತು ವಚನಗಳು ಈ ಸುಮ್ನೆ ಯಾರಾದ್ರೂ ಅಂದು ಬಿಡ್ತಾರೆ. ಈಗ ನಾನೇ ಹೇಳ್ದೆ, ಕೆಲವರು ಗಂಡಂದಿರು ಏನಾದ್ರೂ ಬೈದು ಬಿಟ್ರೆ ಅಂತ ಇದ್ ಮಾಡ್ಬೇಡಿ, ಅದಕ್ಕೂ ವಚನ ಇದೆ. ಕಷ್ಟ ಬಂದಾಗ ಅಥವಾ ಏನಾದ್ರೂ ಅಂದಾಗ ಅದಕ್ಕೂ ವಚನಗಳಿದೆ ಅಂತ. ಯಾರೋ ಈ ಕೆಲಸವನ್ನ ಮಾಡ್ತಾ ಇದೀವಿ, ಇಷ್ಟು ಕೆಲಸ ಮಾಡೋದು ನಮಗ್ ಬೈದಿಲ್ವಾ? ನಾವು ರಾಯಚೂರಲ್ಲಿ ಈಗೊಂದ ಒಂದು ತಿಂಗಳ ಹಿಂದೆ ಮಿಟ್ಟಿ ಮಲ್ಕಾಪುರ ಅಂತ ಅಧ್ಯಕ್ಷ, ಆ ಮಿಟ್ಟಿ ಮಲ್ಕಾಪುರದಲ್ಲಿ ಒಂಬತ್ತು ಗಂಟೆಗೆ ನಲವತ್ನಾಲ್ಕು ಡಿಗ್ರಿ ಬಿಸಿಲು ಉಷ್ಣಾಂಶ ಅಂತದ್ರಲ್ಲಿ ಒಂದು ಇನ್ನೂರ ಐವತ್ತು ಮನೆ, ಪ್ರತಿ ಮನೆಗೆ ಹೋಗ್ತಾ ಇದೀವಿ, ಆಗ್ತಾ ಇಲ್ಲ. ಆದ್ರೆ ಎಲ್ಲಾ ಮನೆಗಳಿಗೂ ವಚನ ಬುಕ್ ಅನ್ನ ಕೊಟ್ಟು ಅಲ್ಲಿ ಒಂದು ವಚನ ಗ್ರಾಮ ಕಾರ್ಯಕ್ರಮವನ್ನ ಮಾಡಿದ್ರು. ಅಂದ್ರೆ ಅದನ್ನ ಕಷ್ಟಪಟ್ಟು ಮಾಡಿದ್ರೆ ಯಾವುದೇ ಕೆಲಸವೂ ಮಾಡೋದಿಕ್ಕಾಗೋದಿಲ್ಲ. ನಾವು ಇಷ್ಟಪಟ್ಟು ಮಾಡ್ತಾ ಇರೋದ್ರಿಂದ ನಲವತ್ನಾಲ್ಕು ಡಿಗ್ರಿ ಕೂಡ ನಮ್ಗೇನೋ ಅನ್ನಿಸ್ಲಿಲ್ಲ. ಆದ್ರಿಂದ ಯಾವುದೇ ಇಷ್ಟಲಿಂಗ ಧಾರಣೆ ಆಗೋದು ಇಷ್ಟಪಟ್ಟು ಮಾಡಿ, ವಚನಗಳನ್ನು ಕೂಡ ಇಷ್ಟಪಟ್ಟು ಓದಿ. ಈಗ ಒಂದು ವಚನ ಅಲ್ಲ, ಎರಡು ವಚನ ಹೇಳಿದೀರಾ. ಎಮ್ಮ ವಚನದೊಂದು ಪಾರಾಯಣಕ್ಕೆ ಏನ್ ಹೇಳಿದ್ರು ಇವರು? ವ್ಯಾಸನ ಪುರಾಣ ಸಮಬಾರದಯ್ಯ. ಅಂದ್ರೆ ಒಂದು ವಚನ ಕಲ್ತ್ಬಿಟ್ರೆ ವ್ಯಾಸ ಮಹಾಭಾರತ ಬರ್ದಿದ್ದಾನಲ್ಲ ಅದು ಸಮ ಬರಲ್ಲ ಅಂತ ಹೇಳ್ತಾರೆ. ಅಂದ್ರೆ ವಚನದ ಶಕ್ತಿ ಎಂತದ್ದು ಅನ್ನೋದನ್ನ ನೀವು ಅರ್ಥ ಮಾಡಿಕೊಳ್ಳಿ. ಅರ್ಥ ಆಯ್ತಲ್ಲ? ಆ ವಚನವನ್ನ ಕಲೀರಿ, ವಚನವನ್ನ ಇಟ್ಕೊಳ್ಳಿ, ವಚನವನ್ನ ಜೀವನದಲ್ಲಿ ಅಳವಡಿಸಿಕೊಂಡಾಗ ನಿಮ್ಮ ಜೀವನ ಯಶಸ್ವಿಯಾಗಿ ನಡೆಯುತ್ತೆ ಅಂತ ಹೇಳ್ತಾ ಇವತ್ತು ನಮ್ಮ ಯಾವ ಊರು ಇದು? ಯಡಿಯೂರು. ಯಡಿಯೂರು ಯಾಕೆ ಬಂತು ಹೆಸರು ಅಂದ್ರೆ ಸುಮಾರು ಜನ ಕೆಲವರು ಒಂದೊಂದು ರೀತಿ ಹೇಳಿದ್ರು. ಆದ್ರೆ ಅದಕ್ಕೆ ಒಂದು ಸಂಶೋಧನೆ ಮಾಡಬೇಕು ಅನ್ನಿಸ್ತಾ ಇದೆ, ಯಾಕೆ ಯಡಿಯೂರು ಅಂತ ಬಂತು, ಅಥವಾ ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರರು ಏನಾದ್ರೂ ಇಲ್ಲಿ ಪಾದವನ್ನ ಇಟ್ಟು ಹೋದದ್ರಿಂದ ಯಡಿಯೂರು ಅಂತ ಬಂತ, ಅಥವಾ ಏನು ಇರ್ಬೋದು. ಯಾಕಂದ್ರೆ ಹ್ಮ್ ಹೋಗುವಾಗ ಅವರು, ಯಾಕಂದ್ರೆ ಹರದನಹಳ್ಳಿಯಿಂದ ಬಂದು ಅವರು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಕೇವಲ ಕರ್ನಾಟಕ ಅಲ್ಲ, ಭಾರತದಾದ್ಯಂತ ಪ್ರವಾಸವನ್ನ ಮಾಡ್ತಾರೆ. ಆ ಪ್ರವಾಸ ಮಾಡುವಾಗ ಅವ್ರು ಎಲ್ಲಿ ಮಾದೇಶ್ವರ ಎಲ್ಲಿ ಪಾದ ಇಟ್ಟಿದ್ದಾರೆ ಅಲ್ಲೆಲ್ಲ ಮಾದೇಶ್ವರರ ದೇವಸ್ಥಾನ ಆಗಿದೆ ಅಂತ ನಾವು ಭಾವಿಸಿದ್ದೇವೆ. ಹಂಗೆ ಯಡಿಯೂರು ಸಿದ್ಧಲಿಂಗೇಶ್ವರರು ಏನಾದ್ರೂ ಇಲ್ಲಿ ಬಂದು ಪಾದವನ್ನ ಇಟ್ಟು ಅಥವಾ ಇಲ್ಲಿ ಏನಾದ್ರೂ ಇಷ್ಟಲಿಂಗ ಪೂಜೆಯನ್ನ ಮಾಡಿ ಅಥವಾ ಯಾರ ಮನೆಯಲ್ಲಾದ್ರೂ ತಂಗಿದ್ದು ಹೋಗಿದ್ರೆ ಅದಕ್ಕೆ ಯಡಿಯೂರು ಅಂತ ಬಂದಿರಬಹುದು. ಅದಕ್ಕೆ ಒಂದು ಸಂಶೋಧನೆಯನ್ನ ಮಾಡಿ ಅಥವಾ ಹಿರಿಯರ ಮುಖಾಂತರ ಇದೊಂದು ಸ್ವಲ್ಪ ದಾಖಲೆಯಾಗಿ ಉಳ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ಯಡಿಯೂರು ಗ್ರಾಮದಲ್ಲಿ ನಮ್ಮ ಡಾಕ್ಟರ್ ಫಕೀರಪ್ಪ ಗುರುಬಸಪ್ಪ ಅಳಕಟ್ಟಿಯವರ ಒಂದು ಜಯಂತ್ಯೋತ್ಸವದ ಅಂಗವಾಗಿ ನಮ್ಮ ಈ ಒಂದು ವಚನ ಗ್ರಾಮ ಕಾರ್ಯಕ್ರಮ ಮಾಡಿದ್ದೇವೆ. ಇವತ್ತು ನಿಮ್ಮ ಗ್ರಾಮವನ್ನ ವಚನ ಗ್ರಾಮ ಅಂತ ಘೋಷಣೆಯನ್ನ ಮಾಡಿ ಈ ಒಂದು ಪ್ರಮಾಣ ಪತ್ರವನ್ನ ಕೊಡ್ತೇವೆ. ಅಂದ್ರೆ ಪ್ರತಿ ನನ್ನ ಶರಣು ವಿಶ್ವವಚನ ಫೌಂಡೇಶನ್ ಎರಡ್ ಸಾವಿರದ ಹದಿನಾರರ ದಿನಚರಿಯಲ್ಲೂ ಕೂಡ ಅದೇ ಇದ್ದದ್ದು. ಪ್ರತಿ ಮನೆಯಲ್ಲಿ ಒಂದೊಂದು ವಚನ ಪುಸ್ತಕ ಇರಬೇಕು ಅನ್ನೋ ಒಂದು ಆಸೆ ಇತ್ತು. ಅದನ್ನ ನಾವು ಏನ್ ಮಾಡ್ತಾ ಇದ್ವಿ, ಪೂರೈಸ್ತಾ ಇದ್ದೀವಿ. ಆ ಪುಸ್ತಕವನ್ನ ಪ್ರತಿ ಮನೆಯಲ್ಲಿ ಕೊಟ್ಟಿದ್ದೇವೆ. ಯಾರಿಗಾದ್ರೂ ಮಿಸ್ ಆಗಿದ್ರೆ ನಮ್ಮ ಹತ್ರ ವಚನ ಪುಸ್ತಕ ಇದೆ, ಕಲೆಕ್ಟ್ ಮಾಡ್ಕೊಳ್ಳಿ. ಅದರಲ್ಲಿ ಇರುವಂತಹ ವಚನಗಳನ್ನ ಅಧ್ಯಯನ ಮಾಡಿ ಅದರಂತೆ ನಿಮ್ಮ ಜೀವನ ಸಾಗಿದ್ರೆ ನಿಮ್ಮ ಜೀವನ ಫಲಪ್ರದ ಆಗುತ್ತೆ ಅಂತ ಹೇಳ್ತಾ ನಮ್ಮನ್ನ ಮೈಸೂರಿನಿಂದ ಇಲ್ಲಿಗೆ ಕರೆಸಲು ಕಾರಣೀಭೂತರಾದಂತಹ ನಮ್ಮ ಶಿವಪ್ರಸಾದ್ ಸರ್ ಅವರಿಗೆ ಮತ್ತು ನಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ನಿಮ್ಮ ಮನೆ ಮನೆಗೆ ಬರಮಾಡಿಕೊಂಡಂತಹ ನಮ್ಮ ಈ ಒಂದು ಯಡಿಯೂರಿನ ಎಲ್ಲ ಗ್ರಾಮದ ಜನತೆಗಳಿಗೆ ಮತ್ತು ಅಕ್ಕಪಕ್ಕದ ಗ್ರಾಮದ ಎಲ್ಲ ಅಕ್ಕಂದರಿಗೆ ಅಣ್ಣಂದಿರಿಗೆ ನಾನು ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ ನನ್ನ ಒಂದೆರಡು ನುಡಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಜೈ ಬಸವ, ಜೈ ಶರಣ.